ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನಮಸ್ಕಾರ, ನನ್ನ ಹೆಸರು ಎಚ್ ಲಕ್ಷ್ಮಣ್ ಅಂತ ಹೇಳಿ, ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರು. ಈ ಕರ್ನಾಟಕದ ಘನ ಸರ್ಕಾರದ ಧೀಮಂತ ನಾಯಕರು, ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿಗೂ ಮತ್ತು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಸಾಹೇಬ್ರಿಗೂ ಮತ್ತು ನನ್ನ ರಾಜಕೀಯ ಗುರುಗಳಾಗಿರ್ತಕ್ಕಂಥ ಕಾರ್ಮಿಕ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಸಂತೋಷ್ ಲಾಡ್ ಸಾಹೇಬ್ರಿಗೂ, ಅಖಂಡ ballari ಜಿಲ್ಲೆಯ ಸಂಸದರಾಗಿರ್ತಕ್ಕಂಥ ಈ ತುಕಾರಾಮಣ್ಣ ಅವ್ರಿಗೂ ಮತ್ತು ಈ ಕ್ಷೇತ್ರದ ಶಾಸಕಿಯಾಗಿರ್ತಕ್ಕಂಥ ಅನ್ನಪೂರ್ಣ ತುಕಾರಾಮಕ್ಕನವ್ರಿಗೂ ಮತ್ತು ನಮ್ಮ ballari ಜಿಲ್ಲೆಯ ಎಲ್ಲಾ ಶಾಸಕ ಮಿತ್ರರಿಗೂ ಮತ್ತು ನಮ್ಮ ಪಕ್ಷದ ಎಲ್ಲಾ ಹಿರಿಯ ಮುಖಂಡರಿಗೂ ಕೂಡ ಈ ಕರ್ನಾಟಕ ರಾಜ್ಯದ ಸ್ಟೇಟ್ ಮಿನರಲ್ ಕಾರ್ಪೊರೇಷನ್ ನ ಉಪಾಧ್ಯಕ್ಷನಾಗಿ, ನೂತನ ಉಪಾಧ್ಯಕ್ಷನಾಗಿ ನನ್ನನ್ನು ಆಯ್ಕೆ ಮಾಡಿದಕ್ಕಾಗಿ ನಮ್ಮ ಕ್ಷೇತ್ರದ ಎಲ್ಲ ಜನತೆ ಪರವಾಗಿ, ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರ ಪರವಾಗಿ ನಾನು ಸರ್ಕಾರಕ್ಕೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಹಾಗೂ ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬ ಶುಭ ಶುಭ ಹಾರೈಸ್ತಾ ಇದ್ದೀನಿ. ನಮ್ಮ ಕ್ಷೇತ್ರದ ಜನರ ಪರವಾಗಿ ಇನ್ನೊಮ್ಮೆ ದೀಪಾವಳಿ ಹಬ್ಬದ ಶುಭಾಶಯಗಳನ್ನ ಬಯಸ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನಾವು ಕಲ್ತಿರೋದು ಏನಂತ ಹೇಳಿದ್ರೆ, ಪ್ರಥಮವಾಗಿ ನನ್ನ ಹೆಸರು ಸಿರಾಜ್ ಹುಸೇನ್ ಅಂತ ಹೇಳಿ, sandur ಪುರಸಭೆ ಅಧ್ಯಕ್ಷ. ನಾವು ಇವತ್ತೇನಾದ್ರೂ ಇವತ್ತು ಸ್ಥಾನಮಾನ ನೋಡ್ತೀವಿ ಅಂತ ನಮ್ಮಂತ ಯುವಕರು, ನೀವು ಸಂತೋಷ್ ಲಾಡ್ ಸಾಹೇಬ್, ತುಕಾರಾಮ್ ಸಾಹೇಬ್, ಏನು ಕಾಣ್ತಿದ್ದ ಎಲ್ಲ ಕಾರ್ಯಕರ್ತರಿಗೆ ಬಳಸೋದೊಂದು ಏನ್ ಗುಣ ಇದೆಯಲ್ಲ, ಇದೆಲ್ಲ ನಾವೊಂದು ಉದಾಹರಣೆ ಅಂತ ತಿಳ್ಕೊಂಡ್ರಿ. ಅದೇ ಕಂಟಿನ್ಯೂಷನ್ ಪಾರ್ಟ್ ಆಗಿ ನಾವೆಲ್ಲ ಚಿಕ್ಕವರಿದ್ವಿ, ಅವಾಗಿಂದ ಒಂದು ಪಕ್ಷಕ್ಕೆ ಕೆಳಮಟ್ಟದಿಂದ ದುಡಿದು ಸಂತೋಷ್ ಲಾಡ್ ಸಾಹೇಬ್ರಿಗೆ ನಟಿಯಾಗಿ, ಹಾಗೆ ತುಕಾರಾಮ್ ಸಾಹೇಬ್ರಿಗೆ, ಅನ್ನಪೂರ್ಣಕ್ಕೆ ಒಂದು ತಮ್ಮನಾಗಿ, ಅಣ್ಣನಾಗಿ ಈ ನಮ್ಮ ಪಕ್ಷಕ್ಕೆ, ನಮ್ಮ ಕ್ಷೇತ್ರಕ್ಕೆ ತುಮಕಿ ಲಕ್ಷ್ಮಣ್ ಅವರು ಒಂದು ಜಿಲ್ಲಾ ಪಂಚಾಯತ್ ಸದಸ್ಯರಾದ್ರು. ಅದಾದ ತಕ್ಷಣ ಎಲ್ಲ sandur ಕ್ಷೇತ್ರದಲ್ಲೆಲ್ಲ ಅವರು ಫ್ರೆಂಡ್ಶಿಪ್ ಇಂದ ಎಲ್ಲರಿಗೆ ಒಂದು ಒಳ್ಳೆತನದಿಂದ ಎಲ್ಲರಿಗೆ ಏನ್ ಕಾಣ್ತಿದ್ರಲ್ಲ, ಅದಕ್ಕೆ ನಮ್ಮ ಸಂತೋಷ್ ಲಾಡ್ ಸಾಹೇಬ್ರು, ನಮ್ಮ ತುಕಾರಾಮ್ ಸಾಹೇಬ್ರು, ಹಾಗೆ ಅನ್ನಪೂರ್ಣ ಅಕ್ಕವರು, ಅವ್ರು ಇವತ್ತಿನ ದಿನ ಏನು ಇವತ್ತು ಕರ್ನಾಟಕ ಸ್ಟೇಟ್ ಮಿನರಲ್ ಕಾರ್ಪೊರೇಷನ್ ರಾಜ್ಯ ಉಪಾಧ್ಯಕ್ಷ ಮಾಡಿದ್ರು. ಈ ಎಲ್ಲ ನಮ್ಮ ಎಲ್ಲರಿಗೆ ಅತ್ಯಂತ ಸಂತೋಷವಾದ ಸಂಗತಿ ಅಂತ ಹೇಳಿ ನಿಮ್ಮ ಮಾಧ್ಯಮದ ಮುಖಾಂತರ ಹೇಳಿ ಇಷ್ಟಪಡ್ತೀನಿ. ಹಾಗೆ ಈ ನಿಮ್ಮ ವಾಹಿನಿ ಮುಖಾಂತರ ಇಡೀ ನಾಡಿನ ಜನತೆಗೆ ಹಾಗೂ ರಾಜ್ಯ ತಾಲೂಕಿನ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.